ದಾದೊಂದು ಜಾಮ್.
ಜಾಮ್. ಪುತ್ತೂರು.
ಹೆಲೋ, ಹೇಗಿದ್ದೀರೆಲ್ಲರೂ? ಮಳೆಗಾಲ ಅಲ್ಲ, ಹಾಗೆ ಎಲ್ಲ ವರ್ಷದ ಹಾಗೆ ಈ ವರ್ಷ ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣಿನ berati ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ರೆಸಿಪಿ ಹೆಚ್ಚಿನ ಹಳ್ಳಿ ಜನರಿಗೆ ಗೊತ್ತಿರುತ್ತೆ, ಆದರೆ ಗೊತ್ತಿಲ್ಲದವರಾದರೆ ಒಂದ್ಸರಿ ಫುಲ್ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ.
ಈಗ ನೋಡಿ, ಹಲಸಿನಕಾಯಿಯ ಸಿಂಪಲ್ ಒಂದು ರೆಸಿಪಿ ಮಾಡೋಣ. ಸ್ವಲ್ಪ ತುಪ್ಪ ಹಾಕ್ತೇನೆ. ನಂತರ ಇದು ಹಲಸಿನ ಹಣ್ಣು ಮಿಕ್ಸಿಯಲ್ಲಿ ಕಡ್ದು ಇಟ್ಟದ್ದು, ಅದನ್ನು ಹಾಕೋಣ. ತುಪ್ಪ ಬಿಸಿಯಾದಾಗೆ ಒಂದು ರೀತಿಯಲ್ಲಿ ಹೇಳೋದಾದರೆ ಹಲಸಿನ ಮರವನ್ನು ಕಲ್ಪವೃಕ್ಷ ಅಂತಲೇ ಕರಿಬೇಕು. ಯಾಕಂತ ಹೇಳಿದರೆ ಹಲಸಿನ ಮರವನ್ನು ನಮ್ಮನೆ ತಯಾರಿಗೆ, ಮನೆಯ ಕೆಲಸಕ್ಕೆ, ಮನೆ ತಯಾರಿ ಮಾಡೋದಾದರೆ ಏನಾದರೂ ಬಾಗಿಲು ಮರಮಟ್ಟುಗಳನ್ನು ತಯಾರಿಸಲಿಕ್ಕಾಗ್ಬೋದು. ಎಲೆಯಿಂದ ನೋಡಿ ಎಷ್ಟು ಚೆಂದಾಗಿ ನಾವು ತಿಂಡಿ ಮಾಡ್ತೇವೆ ಎಲೆಯಲ್ಲಿ. ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸುವ ನಿಮಗೆ. ಮತ್ತು ಅದರ ಹಣ್ಣುಗಳಿಂದ ಏನೆಲ್ಲ ಮಾಡಿ ತಿನ್ಬೋದು. ಹಿಂದಿನ ಕಾಲದಲ್ಲಿ ಹಲಸಿನ ಹಣ್ಣು ಬಡವರ ಬಂಧು ಆಗಿತ್ತು. ಈಗ ತಾನೇ ಈಗೆಲ್ಲ ಪೇಟೆಯ ತಿಂಡಿಯನ್ನು ತಿನ್ನುವ ಕಾರಣ ಇದೆಲ್ಲ ಯಾರಿಗೆ ಸಲ್ತದೆ? ಈಗಿನ ಮಕ್ಕಳಿಗೆ ಯಾವುದು ಆಗುವುದಿಲ್ಲಲ್ಲ. ನೋಡಿ, ಇದು ಬೇಯ್ತಾ ಬಂತು ನೋಡಿ, ಸ್ವಲ್ಪ ಸ್ವಲ್ಪ ತಳ ಬಿಡ್ತಾ ಇದೆ ನೋಡಿ. ಈ ಹೊತ್ತಲ್ಲಿ ಬೆಲ್ಲವನ್ನು ಇದಕ್ಕೆ ಸೇರಿಸಬೇಕು. ಪುಡಿ ಮಾಡಿಟ್ಟ ಬೆಲ್ಲ.
ನೋಡಿ ನೋಡಿ, ಇದು ಸಾಧಾರಣ ಆಗ್ತಾ ಬಂತು. ಈಗ ತಳ ಬಿಡ್ತಾ ಇದೆ ನೋಡಿ. ನೋಡಿ, ಇದನ್ನೀಗ ಒಂದು ಟಿಫಿನ್ ಬಾಕ್ಸಲ್ಲಿ ಹಾಕಿ ಇದನ್ನೀಗ ಟಿಫಿನ್ ಬಾಕ್ಸಲ್ಲಿ ಹಾಕಿಬಿಟ್ಟು ಈ ರೀತಿ ಮುಚ್ಚಳ ಮುಚ್ಚಿ ಇದನ್ನಿನ್ನು ಫ್ರಿಜ್ಜಲ್ಲಿ ಇಟ್ಟರೆ ಮಕ್ಕಳಿಗೆ ಬ್ರೆಡ್ಡಿಗೆ ಜಾಮಾಗಿ ಉಪಯೋಗಿಸ್ಬೋದು, ಅಥವಾ ನಮಗೆ ಇನ್ನು ಒಂದು 6 ತಿಂಗಳವರೆಗೆ ಏನಾಗೋದಿಲ್ಲ ಇದು. ಇದನ್ನು ಪಾಯಸ ಎಲ್ಲ ಮಾಡುವಾಗ ಇದನ್ನು ಸ್ವಲ್ಪ ಹಾಕಿ ಪಾಯಸ ಮಾಡಿದರೆ ಹಲಸಿನಕಾಯಿ ಪಾಯಸ ಥರ ಕಾಣ್ತದೆ ನಮಗೆ, ಆಗ್ತದೆ, ರುಚಿಯೂ ಹಾಗಿರ್ತದೆ.
ಹಲಸಿನ berati ಮಾಡೋದು ಹೇಗಂತ ನೋಡಿದ್ರಲ್ಲ, ಇನ್ನು ಅದೇ berati ಯೂಸ್ ಮಾಡಿ ಹಲಸಿನ ಮೂಡೆ ರೆಸಿಪಿನ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ.
ನೋಡಿ, ಈ ರೀತಿ ಮಾಡಿ ಹಿಟ್ಟನ್ನು ಇದಕ್ಕೆ ಹಾಕಿ ಇದರ ಮಿಡ್ಲಲ್ಲಿ ಸ್ವಲ್ಪ ಸ್ಪೇಸ್ ಇಟ್ಟು ಹೀಗೆ ತುಂಬಿಸಬೇಕು. ನೋಡಿ, ಅದಕ್ಕೆ ಈ berati ಇದೆಯಲ್ಲ, ನಾವೀಗ ಮಾಡಿದ berati, ಅದನ್ನು ಹೀಗೆ ಹಾಕಬೇಕು. ಇದು ಸ್ವಲ್ಪ ಅಂಟಾಗಿದೆ.
ಆಯ್ತಲ್ಲ, ಇನ್ನು ಇದರ ಮೇಲೆ ಹೀಗೆ ಮಾಡಿ ಈ ಹಿಟ್ಟನ್ನು ತುಂಬಿಸಿ ಕವರ್ ಮಾಡಬೇಕು. ನೋಡಿ, ಈ ರೀತಿ ಮಾಡೋದಕ್ಕೂ ಎಲ್ಲ ಚೆಂದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಹೀಗೆ ಬೇಯಲಿಕ್ಕೆ ಇಡಬೇಕು ಬಿಸಿ ಬಿಸಿಯಾಗಿ. ನೋಡಿ, ಈಗ ನೋಡೋಕೆ ಎಷ್ಟು ಚಂದ ಕಾಣ್ತಾ ಇದೆ ಅಲ್ವಾ? ನೋಡಿ, ಬಿಸಿ ಬಿಸಿ ಮೂಡೆ ಹೇಗಿದೆ ನೋಡಿ, ಬಿಸಿ ಬಿಸಿ ಮೂಡೆ. ಹಾ, ಬಿಸಿ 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 ಬಿಸಿ.
ಹಲಸಿನ ಹಣ್ಣಿನ berati ಮತ್ತು ಮೂಡೆ ರೆಸಿಪಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಂಬ್ತೀನಿ. ಒಂದ್ಸರಿ ನಿಮ್ಮ ಮನೇಲೂ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.